ಓಮ ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ ಜಂಬೂ ಫಲಸಾರ ಭಕ್ಷಿತಂ.
ಭಕ್ಷಿತಂ.
ಉಮಾಸ್ತುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಾಯ ನಮೋಹ ನಮೋ ಎನ್ನುತ್ತ
ಎನ್ನುತ್ತಾ ಎನ್ನುತ್ತಾ
ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ನೆನೆಸಿಕೊಂಡಿರ್ತಕ್ಕಂತಹ ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಮಾಲೀಕನಾಗಿರ್ತಕ್ಕಂತಹ
ಯಾರಿಪ್ಪ ಇವರು? ಯಾರಿಪ್ಪ ಮಾಲೀಕ?
ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಬಿರಣ್ಣ ಯಾಳಿ ಯಾಳಿಗೆ ಅನ್ನ ನೀರ ಗಾಳಿಯನ್ನು ಕೊಟ್ಟು ಸಾಕಿ ಸಲವಿ ಸಂರಕ್ಷಣೆ ಮಾಡ್ತಿರ್ತಕ್ಕಂತಹ
ಆಹಾ ಏನೈತಿಪ್ಪ? ಕೊಟ್ಟು ಕೊಟ್ಟು ಯಾರಿಪ್ಪ ಭಗವಂತ?
14 ಲೋಕದ ಒಡೆಯನಾಗಿ, 14 ಲೋಕದ ಮಾಲೀಕನಾಗಿ, 14 ಲೋಕದ ಯಜಮಾನನಾಗಿರ್ತಕ್ಕಂಥ
ಆಹಾ ಯಾರಿಪ್ಪ ಮಾಲೀಕ?
ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಅವನೇ ಮಗು ಅಮೋಘ ಸಿದ್ದೇಶ್ವರನ ಸಂಗಾಟ ದರಿಗಿಳಿದು ಬಂದಿರತಕ್ಕಂತಹ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಪುರಹಟ್ಟಿ ಗ್ರಾಮದಲ್ಲಿ ನರೋಟ್ಯ ನಾಗರಾಯಗೌಡನ ಗೊಬ್ಬರ ಡಿಕ್ಕಿಯಲ್ಲಿ ಮಾಯನಾಗಿರತಕ್ಕಂತಹ ಆ ಶಿವಪುರಹಟ್ಟಿ ಗ್ರಾಮದ ನರೋಟ್ಯ ನಾಗರಾಯಗೌಡನ ಗೊಬ್ಬರ ಡಿಕ್ಕಿ ಒಳಗ ಶಿವ ಮಾಯನಾದದ್ದಕ್ಕಾಗಿ ಮಕನಾಪುರ ಅಂತಕ್ಕಂತ ಗ್ರಾಮದ ಹೆಸರನ್ನ ಬಾನೆತ್ತರಕ್ಕೆ ಬೆಳೆಸಿರತಕ್ಕಂತಹ ಶಿವಪುರ್ ಹಟ್ಟಿ ತೆಗೆದು ಮಕನಾಪುರ ಅಂತಕ್ಕಂಥ ಗ್ರಾಮ ಮುಗುಲೆತ್ತರಕ್ಕೆ ಬೆಳೆಸಿರತಕ್ಕಂತಹ ಮಕನಾಪುರ ಗ್ರಾಮದ ಆರಾಧ್ಯ ದೈವ ಪುರುಷನಾಗಿರ್ತಕ್ಕಂತಹ ಅಮೋಘ ಸಿದ್ದೇಶ್ವರನ ಮಕ್ಕಳ ಮೊಮ್ಮಕ್ಕಳಿಗೆಲ್ಲ ಗುರುವಾಗಿರತಕ್ಕಂತಹ ಆ ಸಿದ್ಧರ ಗುರು ಸೋಮಲಿಂಗೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಸಿದ್ಧರ ಗುರು ಸೋಮಲಿಂಗೇಶ್ವರನಿಗಾಗಿ ಕೈಲಾಸಪುರ ಪಟ್ಟಣದಲ್ಲಿ ಸಾನಿಗಿ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನವಿದು ತಾಯಿನೇಳ ಪಾರ್ವತ ದೇವಿ ಪರಿಪರಿಯಾಗಿ ಕಾಡಿದ್ರು ಕೂಡ ರೋಮಗಳನ್ನೆಲ್ಲ ಓಂ ಶೋಮನಂತ ನಾಮವನ್ನು ನುಡಿಸಿ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನಂತ ನಾಮವನ್ನು ತಕ್ಕೊಂಡು ಮಾನವರ ಒಂದು ಉದ್ಧಾರಕ್ಕಾಗಿ ಮರ್ತಕ್ಕಿಳಿದು ಬಂದು ಧರ್ಮದ ಒಂದು ಜಾಗರಣೆಗಾಗಿ ದರಿಗಿಳಿದು ಬಂದಿರತಕ್ಕಂತ
ಸಲ್ಲಿಸಿ ಆಹಾ ತಾಲೂಕಿನ ಹೌದು ಆಹಾ ಆಹಾ ಮಾಯನಾಗಿದ್ದಕ್ಕಾಗಿ ಅಳಕಿಸಿ ಹೌದಾ? ಹೌದು ಹೌದಪ್ಪ. ಆಹಾ ಆಹಾ ಕೂಡ ಕೂಡ ಸಲ್ಲಿಸಿ ಹೌದು ನವಿದು ನವಿದು ಕಾಡಿದರು ಕೂಡ ಹೌದು ತಕ್ಕೊಂಡು ಯಾರಿಪ್ಪ ನನ್ನಪ್ಪ?
ಮೂರೂರ ಸೀಮೆಯ ಒಂದು ತೆವರಿನ ಮ್ಯಾಲೆ ಕಲ್ಲಿನ ಗದ್ಗಿ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಹಗ್ಗ ನಿಲ್ಲದೆ ಕೋಲ ನಿಲ್ಲದೆ ಕಂಬಳಿ ಅನ್ನೋದು ಅಂತರದೈರಿ ಹೊಡೆದು ಮುಮ್ಮೆಟ್ಟ ಗುಡ್ಡದಲ್ಲಿ ಹಗಲು 12 ವರ್ಷ, ಇರುಳು 12 ವರ್ಷ,
ಮ್ಯಾಲೆ ಆಹಾ ಅಂತರ್ಲೆ ಹೌದು. 24 ವರ್ಷ.
ತಪ್ಪದೆ 24 ವರ್ಷ ಗುರು ಸೇವೆಯನ್ನು ಮಾಡಿರ್ತಕ್ಕಂತಹ ಯಾರು ಅಂತ ಕೇಳಿದ್ರ ಯೋಗಿ ಋಷಿಯಾದ, ರೋಮೇಶ ಋಷಿಯಾದ, ಅಡಕೇಶ ಋಷಿಯಾದ, ಅಂಬ ಋಷಿಯಾದ, ವಸ್ತುಪಾತಾದ ಸಹಿತ ಗುರು ಸೇವೆಯನ್ನು ಮಾಡಿರ್ತಕ್ಕಂತಹ ಏಳನೇ ಅವತಾರದಲ್ಲಿ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನಂತ ನಾಮವನ್ನು ಪಡ್ಕೊಂಡು ಈ ಧರೆ ಪಾವನ ಮಾಡಿರ್ತಕ್ಕಂತಹ ಆ ನನ್ನ ಗುಡ್ಡದ ವಾಸಿಯಾಗಿರ್ತಕ್ಕಂಥ ತಂದಿನದ ಅಮೋಘ ಸಿದ್ದೇಶ್ವರನ ಪಾದ ಪದ್ಮಗಳಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಆತನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳಾಗಿರ್ತಕ್ಕಂತಹ ಕೈಲಾಸದೊಳಗ ಮಹಾದೇವನ ಅವತಾರನೇ ಮಗನಾಗಿ ಹುಟ್ಟಿ ಬಂದಿರತಕ್ಕಂತಹ
ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಆಹಾ. ಯಾರಿಪ್ಪ? ಪಡ್ಕೊಂಡು ಹೌದಾ? ಆಹಾ. ಸಲ್ಲಿಸಿ ಆಹಾ, ಯಾರ್ಯಾರಿಪ್ಪ ಅವರು? ಜನಿಸಿ ಬಂದಿರತಕ್ಕಂತ
ಸಾತಾರ ಜಿಲ್ಲೆಯ ಮಾನಾ ತಾಲೂಕಿನ ನಾತೆಪುತ್ತ ಊರ ಗ್ರಾಮ ಜಬಗೊಂಡಗೌಡ ಕನ್ನವನ ಒಡಲು ಉದಯಿಸಿ ಬಂದಿರತಕ್ಕಂತ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊಳಗಿ ಗೋವಿಂದಪುರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಎಲ್ಲಿ ಗಂಗಿ ನಾಡಕ್ಕ ಅರಸನಾಗಿ ಮೆರೆದಿರತಕ್ಕಂತಹ ಭೀಮಾ ನದಿ ದಡದಲ್ಲಿ 7 ಮಠಗಳಿಗೆ ಮಾಲೀಕನಾಗಿರ್ತಕ್ಕಂತಹ ಮಗು ಮಾಧುಲಿಂಗೇಶ್ವರನ ಪರಮಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಅಮ್ಮದ ನಗರಿನ ಭೀಮರಾಯಗೌಡ ಭಾಗೀರಥಿಯ ಸುಪುತ್ರನಾಗಿ ಜನ್ಮೆತ್ತಿ ಬಂದು ಎಲ್ಲೆತ್ತಿ ಕೇಳಿದ್ರ ನನ್ನ ಆರೇ ನಾಡಕ ಅರಸನಾಗಿರ್ತಕ್ಕಂಥ ತಂದೆ ಹತ್ತಿರ ಕಂಬಳಿಯನ್ನು ಪಡ್ಕೊಂಡು ಮೇಲನಾಡದ ಭಕ್ತರಿಗೆ ಉದ್ಧಾರ ಮಾಡಿರ್ತಕ್ಕಂತಹ ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ತೇರ್ವಾಡ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಮಂಗರಾಯ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಹೇಳಿ ಇದೇ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ತಪಸ್ಸಿ ಕೆಮ್ಮನಕೋಲ ಗ್ರಾಮದ ಆರಾಧ್ಯ ದೈವ ಪುರುಷನಾಗಿರ್ತಕ್ಕಂಥ ಮುಮ್ಮೆಟ್ಟ ಗುಡ್ಡದಲ್ಲಿ ಕರಗಳನ್ನು ಕಾಯ್ದು ಕರಣಿ ಮಲಕಾರಸಿದ್ರನಂತ ನಾಮವನ್ನು ಪಡ್ಕೊಂಡಿರ್ತಕ್ಕಂಥ ಕರಣಿ ಗುಡ್ಡದಲ್ಲಿ ಕಾಲಿಲೆ ಒದ್ದು ಜಿಲ್ಲಿ ತೆಗೆದಿರ್ತಕ್ಕಂತಹ ಯಾವ ಕೆಮ್ಮನಕೋಲ ಗ್ರಾಮದ ಧರ್ಮದಿಂದ ಪಂಚಾಳ ಬಡಿಗೆರ ಮನಿತಾಣದಲ್ಲಿ ತಂದೆ ಗುರುನಾಥ ತಾಯಿ ಗುರುಬಾಯಿ ಒಡಲು ಉದಯಿಸಿ ಬಂದಿರತಕ್ಕಂಥ ಮಲಕಾರ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ತಂದಿನಾದ ಅಮೋಘ ಸಿದ್ಧ ತಾಯಿ ನೆಲ ಪದ್ಮಾದೇವಿ ವರಹಸ್ತದಿಂದ ಉದಯಿಸಿ ಬಂದಿರತಕ್ಕಂತ ಅಮೋಘ ಸಿದ್ದೇಶ್ವರನಿಗೆ ಚೊಚ್ಚಲದ ಮಗನಾಗಿರ್ತಕ್ಕಂತಹ ಮಹಾರಾಷ್ಟ್ರ ರಾಜಧಾನಿ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಬೂರ್ಗಿ ಗ್ರಾಮದಲ್ಲಿ ಧರ್ಮದ ಒಂದು ಕಟ್ಟಿಯನ್ನು ಕಟ್ಟಿ ಕಟ್ಟಿಯ ಮೇಲೆ ಧರ್ಮದ ನ್ಯಾಯವನ್ನು ಮಾಡಿ ಅದೇ ಕಟ್ಟಿಯ ಒಂದು ಶಾಂತಿಯಗೋಸ್ಕರ ಗುರುವಿಗೆ ತಂದೆಗೆ ಬರಮಾಡಿಕೊಂಡಿರ್ತಕ್ಕಂತಹ ಅವತಾರದ ಉದ್ಯೋಗ ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಆಚಾರ್ಯಗೌಡ ಸುಮನ ಮುತ್ತೆ ಕಡೆ ಹುಟ್ಟ ಕಣ್ಣ ಪಡಿಯ ಮೇಲನಾಡಕ್ಕೆ ಬಂದು ಮುರಿ ಸಿದ್ದೇಶ್ವರ ಇಟ್ರಾಯನ ವರವಿನಿಂದ ಆಶೀರ್ವಾದದಿಂದ ಜಗತ್ತಿನೊಳಗೂ ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಕ್ಕಂತಹ ಅಮೋಘ ಸಿದ್ಧನ 4 ಮಂದಿ ಸತ್ಯಧರ್ಮರ ತಂಗಿಯಾಗಿರ್ತಕ್ಕಂಥ ಅಮೋಘ ಸಿದ್ಧನ ಮಕ್ಕಳು ಕೀರುತಿಗಾಗಿ 4 ಮಂದಿ, ಆರುತಿಗೆಯಾಗಿ ತಂಗಿ ಜನ್ಮೆತ್ತಿ ಬಂದಿರತಕ್ಕಂತಹ ತೆಳಗಡೆ ನಾಡಿನೊಳಗ ರಬಕಾದೇವಿ ಅಂತ ಕರೆದ್ರು, ಮೇಲ ನಾಡಿನೊಳಗ ಜನ್ನಾದೇವಿ ಅಂತ ಹೇಳಿ ಕರೆದಿರ್ತಕ್ಕಂತಹ ಅರಣ್ಯ ಸಿದ್ಧ ಮಲಕಾರ ಸಿದ್ದೇಶ್ವರನ ತಾಯಿಯಾಗಿರ್ತಕ್ಕಂತಹ ಆ ಹೊನ್ನ ಚೌಡಲ ಮುತ್ತನಿಗೂ ಕೂಡ ಆತನ ಸತಿಯಾಗಿರ್ತಕ್ಕಂಥ ಜನ್ನಾದೇವಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಸಮುದ್ರದ ಒಂದು ಸಿಂಪಿ ಒಳಗ ಜನ್ಮೆತ್ತಿ ಬಂದು, ಎಲ್ಲಿ ಸಮುದ್ರದ ಸಿಂಪಿ ಒಳಗ ಬಂದು ಸಣ್ಣ ತಂಗಿ ಸಂಗವನ ಸೀರಿ ಸೆರಗಿಗೆ ಹತ್ತಿ ಆ ಸಿಂಪಿಯನ್ನು ತಂದು ಜಗಲಿಯ ಮೇಲೆ ಇಟ್ಟು 9 ತಿಂಗಳ 9 ದಿವಸ ನವಮಾಸ ಮುಗಿದ ನಂತರ ತನ್ನಷ್ಟಕ ತಾನೇ ಸಿಂಪಿ ಬಾಯಿ ಬಿಚ್ಚ.
ಹುಟ್ಟಿ ಬಂದಿರತಕ್ಕಂತ ಆಹಾ. ಆಹಾ, ಎಲ್ಲಿಪ್ಪ? ಆಹಾ, ಯಾರಿಪ್ಪ ಇವರು? ಹೌದು. ಸಲ್ಲಿಸಿ ಆಹಾ. ಎಲ್ಲಿಪ್ಪ? ಪಡ್ಕೊಂಡು ಯಾರಿಪ್ಪ ಇವರು? ಹೌದು. ಹೇಳಿ ಹೇಳಿ. ಯಾರಿಪ್ಪ ಪುರುಷ? ಹೌದಾ? ಹೌದಾ? ಹೌದ್. ಹುಟ್ಟಿ ಬಂದಿರತಕ್ಕಂತ ಸಲ್ಲಿಸಿ ಹಾ. ಯಾರಿಪ್ಪ? ಹಾ. ಮಾಡಿ ಹೌದು. ಯಾರಿಪ್ಪ ಅವರು? ಹೌದು ಹೌದಪ್ಪ. ಹಾ ಹೌದಾ? ಯಾರಿಪ್ಪ ತಂಗಿ? ಹೌದ್. ಯಾರಿಪ್ಪ? ಹೌದು ಹೌದು, ಯಾರಿಪ್ಪ? ಹಾ ಹೌದಾ? ಸಲ್ಲಿಸಿ ಹೌದು ಹೌದು. ಆಹಾ, ಎಲ್ಲಿಪ್ಪ ಬಂದು ಹತ್ತಿ ಇಟ್ಟು ಇಟ್ಟು ಹಾ ಹೌದು ಹೌದು, ಬಿಚ್ಚದಪ್ಪ.
ಆ ಬಾಯಿ ಬಿಚ್ಚದ ಸಿಂಪಿ ಒಳಗ ಬಂಗಾರದ ವರ್ಣ ಸೂರ್ಯನ ಕಿರಣ ಬಂಗಾರದ ಜಡದೇವರಾಗಿ ಹುಟ್ಟಿ ಬಂದಿರತಕ್ಕಂತ ಜಗಲಿ ಮೇಲೆ ಇಟ್ಟಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಕೂಸಿಗೆ ಏನು ನಾಮಕರಣ ಮಾಡುದು?
ಹಾ ಯಾರಿಪ್ಪ ಇವರು? ಏನಂತ ಮಾಡ್ತಾರಿಪ್ಪ?
ಏನು ನಾಮಕರಣ ಮಾಡುವುದಕ್ಕೆ ಇಟ್ಟಲ್ಲಿ ಹುಟ್ಟಿ ಬಂದದಕ್ಕಾಗಿ ಇಟ್ರಾಯ ಇಟ್ರಾಯ ಅಂತೇಳಿ ನಾಮಕರಣವನ್ನು ಮಾಡಿರ್ತಕ್ಕಂಥ ಇಟ್ಟೂರಾಯಾಗಿ ಜನ್ಮೆತ್ತಿ ಬಂದಿರತಕ್ಕಂತಹ ಯಾವ ಬೆಳಗಾವಿ ಜಿಲ್ಲೆಯ ಸುವರ್ಣ ಕರ್ನಾಟಕ ಮೊದಲ ಗೋಕಾಕ ತಾಲೂಕಾಗಿ ನೂತನ ಮೂಡಲಗಿ ತಾಲೂಕಿನ ಒಂದು ಸೈಡ್ ಧರ್ಮಟ್ಟಿ, ಇನ್ನೊಂದು ಸೈಡ್ ಪಟಗುಂದಿ.
ಹೌದಾ? ಹೌದು ಹೌದು. ಆಹಾ, ಪಟಗುಂದಿ.
ಪಟಗುಂದಿ ಗ್ರಾಮದ ಒಂದು ಅಡವಿಯಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತಹ ನೊಂದು ಬೆಂದು ಬಂದಿರತಕ್ಕಂತಹ ಬಾಹುಲ ಭಕ್ತರ ಮನದೊಳಗ ಮನೆಯೊಳಗ ನೀನೇ ಗುರುನಾಥ ವಿಷ್ಣು ಪರಮಾತ್ಮನ ಅವತಾರಿ ವಿಠೋಲನಾಗಿ ನೀ ಬಂದಿ ಅಂತ ಹೇಳಿ ಪಾದಿಗೆ ನಾವು ಭಾಗಿ ಶರಣ ಮಾಡಿದ್ರೆ ಬೀರಪ್ಪಣ್ಣ ನಮ್ಮ ಮನೆಯೊಳಗ ಬಂದಿರತಕ್ಕಂಥ ಬಂಧನ ಬಯಲು ಮಾಡುದು, ಕಾಡ್ತಿರ್ತಕ್ಕಂಥ ಕಷ್ಟವನ್ನು ಕಡಿಮೆ ಮಾಡ್ತಿರ್ತಕ್ಕಂತಹ
ಯಾರಿಪ್ಪ? ಹೌದು. ಆಹಾ, ಬಂದಿ ಅಂತ ಹೇಳಿ ಆಹಾ ಬಂದಂತ ಗಂಟಿಗೆ ದೂರ
ಜೋಕ್ಯಾನ ಹುಣುವಿಗೆ ಕರಿ ಕಟ್ಟಿ ಯಾವಾಗ
ಹೌದಾ? ಆಹಾ, ಜೋಕರ್ ಹುಳಿವಾಗ
ಜೋಕ್ಯಾನ ಹುಣುವಿಗೆ ಕರಿ ಕಟ್ಟಿ ಯಾವಾಗತ್ತ ಕೇಳಿದ್ರ ಮುಂದ ಸೀಗಿ ಹುಣುವಿಗೆ ಸಿದ್ಧರ ಜಾತ್ರೆ ಶಿಸ್ತಿಲಿ ಆಗಿ ಸತ್ತಿಗೆ ನೋಡ್ಬೇಕಾದ್ರ ಪಟ್ಟಣ ಕಡೋಳಗೆ ಹೋಗ್ಬೇಕು, ಮುಂಡಾಸು ನೋಡ್ಬೇಕಾದ್ರೆ ಹುಲಜಂತಿಗೆ ಹೋಗ್ಬೇಕು, ಪಲ್ಲಕ್ಕಿ ನೋಡ್ಬೇಕಾದ್ರೆ ನಾಳೆ ಚಟ್ಟಿಯ ಮಾಸಿಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಬರ್ಬೇಕು ಬೀರಪ್ಪಣ್ಣ.
ಯಾವಾಗ್ರಿಪ್ಪ? ಆಗಿ ಆಗಿ ಹೋಗ್ಬೇಕು. ಹೌದಾ? ಹೌದಾ?
ಸತ್ಯ ಸಿದ್ಧರ ಬೆಟ್ಟಿ ಪಲ್ಲಕ್ಕಿ ನೋಡ್ಬೇಕಾದ್ರೆ ಎಲ್ಲಿ ಬರ್ಬೇಕು?
ಆಹಾ, ಎಲ್ಲಿ ಬರ್ಬೇಕಪ್ಪ?
ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ನಾಳೆ 20ನೇ ತಾರೀಕು ಸಾಯಂಕಾಲ 4 ಗಂಟೆಕ ಮುತ್ಯಾನ ಜಾತ್ರೆಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಪಲ್ಲಕ್ಕಿ ನೋಡ್ಬೇಕಾದ್ರೆ ಬರ್ಬೇಕು.
ಹೋಗ್ಬೇಕಾಗ್ಯದ ಅಲ್ಲಿ. ಹಾ
ಸತ್ತಿಗೆ ನೋಡ್ಬೇಕಾದ್ರೆ ಹಿಂದೆ ಸೀಗಿ ಹುಣ್ಣಿಮೆಗೆ ಪಟ್ಟಣ ಕಡೋಳಿಗೆ ಹೋಗ್ಬೇಕು.
ಹೌದ್.
ಹಂಗ ಮುಂಡಾಸು ನೋಡ್ಬೇಕಾದ್ರೆ ಹಿಂದೆ ದೀಪಾವಳಿಗೆ ಹುಲಜಂತಿಗೆ ಹೋಗಬೇಕು.
ಹೌದ್.
ಅಂತ ನನ್ನ ವಿಷ್ಣು ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ನನ್ನ ಪಟಗುಂದಿ ಧರ್ಮಟ್ಟಿ ಗ್ರಾಮದ ಆರಾಧ್ಯ ದೇವಿ ಪುರುಷನಾಗಿರ್ತಕ್ಕಂತಹ ವಿಠ್ಠಲರಾಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ನನ್ನ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಇತ್ರಾಯನ ಜಾತ್ರೆಯನ್ನು ನೇಮಕ ಮಾಡಿ 538ನೇ ಒಂದು ಜಯಂತಿ ಉತ್ಸವ ಯಾರ್ದು?
ಹಾ. ಹೌದು, ಯಾರಿಪ್ಪ? ಸಲ್ಲಿಸಿ ಏನ್ ಮಾಡ್ಯಾರಿಪ್ಪ? ಹಾ. ಮಾಡಿ ನಿಮಿತ್ತವಾಗಿ ಕನಕದಾಸನಿಪ್ಪ.
ಬಾಡಾ ಗ್ರಾಮದಲ್ಲಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಒಡಲೊಳಗು ಹುಟ್ಟಿ ಬಂದು ಜನಿಸಿ ಬಂದು ಒಳ್ಳೆಯ ಮಾತುಗಳನ್ನು ಹೇಳ್ಯಾರ.
ಜನಿಸಿ ಬಂದು
ಎಂತಾವತ್ತು ಕೇಳಿದ್ರ ಅವ್ರು ಆಡಿರ್ತಕ್ಕಂಥ ಮಾತು 15ನೇ ಶತಮಾನದಲ್ಲಿ, ಕರೆ 21ನೇ ಶತಮಾನದಲ್ಲಿ ಕೂಡ ಮಾತು ಇನ್ನು ಹೆಂಗದಾವ?
ಎಂತವ್ರಿಪ್ಪ? ಹೌದು, ಹೆಂಗದಪ್ಪ?
ನನ್ನ ಭಕ್ತ ಕನಕದಾಸರು, ಶ್ರೇಷ್ಠ ದಾಸ ಭಕ್ತ ಕನಕದಾಸರು ಇನ್ನೂ ಬದುಕೆದಾರೆ ನನ್ಬೇಕು ಅಂತ ಮಾತುಗಳನ್ನು ಹೇಳ್ಯಾರ ಅವರು.
ಅದೇ ಹೇಳ್ಯಾರಿಪ್ಪ, ಹೇಳ್ಯಾರ.
ಎಂತದ್ ಹೇಳ್ಯಾರ?
ಎಂತದ್ ಹೇಳ್ಯಾರಿಪ್ಪ ಮಾತದು?
ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ.
ಬಲ್ಲಿರ ಬಲ್ಲಿರ.
ಆತ್ಮಕ್ಯಾವ ಕುಲ, ದೇಹಕ್ಯಾವ ಕುಲ, ಜೀವಕ್ಯಾವ ಕುಲನಂತ ಮಾತನ್ನು ಹೇಳಿಕೊಟ್ಟವ್ರು ಅವ್ರು ಯಾರು ಇದಾರ ಅಂತ ಕೇಳಿದ್ರ ಇವನೇ ನನ್ನಪ್ಪ ಕನಕದಾಸರು.
ಕನಕದಾಸರಿಪ್ಪ. ಹೌದ್.
ಇವತ್ತು ಕನಕದಾಸರೊಂದು ಜಯಂತಿ ಮಾಡಿಕೊಂಡು ವಿಠ್ಠಲರಾಯನ ಜಾತ್ರೆಯನ್ನು ಮಾಡಿಕೊಂಡು ಸುಪ್ರಸಿದ್ಧವಾಗಿರ್ತಕ್ಕಂತಹ ನಾಡು ತಿರುಗಿ ಹಾಡ್ತಿರ್ತಕ್ಕಂಥ ಎರಡು ಮೇಳಗಳಿಗೆ ಭಂಡಾರ ಬಟ್ಟು ಕೊಟ್ಟು ನನ್ನ ಪಟಗುಂದಿ ಗ್ರಾಮದ ಗುರು ಹಿರಿಯರ ಕರಿಸ್ಯಾರ ವೀರಪ್ಪಣ್ಣ.
ಆಹಾ. ಹೌದ್. ಆಹಾ. ಕರ್ಸ್ಯಾರಿಪ್ಪ. ಹೌದಾ?
ಇಲ್ಲಿ ವೃತ್ತಿಯಲ್ಲಿ ಹೆಂಗತ ಕೇಳಿದ್ರ ಸದಾವ ಕಾಲದಲ್ಲಿ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು ಕೂಡ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಹಾಲಸಿದ್ದೇಶ್ವರ ಡೊಳ್ಳಿನ ಸತ್ಸಂಗವನ್ನು ಕಟ್ಟಿ ನಾಡಿನ ಮೂಲೆ ಮೂಲೆ ಎಲ್ಲ ಪ್ರಚಲಿತಕ್ಕೆ ತಂದು ನಮ್ಮ ನಗಲಿ ಹೋಗಿರ್ತಕ್ಕಂಥ ಮನವಿ ಮುತ್ಯಾರ ಸಂಗಾಟ ಸಹಿತ ದಿಮ್ಮಿಟ್ಟು ಹಾಡಿರ್ತಕ್ಕಂಥವ್ರು, ಮನವಿ ಮುತ್ಯಾರ ಸಂಗಾಟ ಸಹಿತ ಅವರು ಸಂಭಾಷಣೆ ಮಾಡಿರ್ತಕ್ಕಂಥವ್ರು.
ಹೆಂಗ್ರಿಪ್ಪ? ಹಾ. ಕಟ್ಟಿ ಕಟ್ಟಿ ಹಾ. ಯಾರಿಪ್ಪ ಅವರು? ಹೌದ್.
ಇವತ್ತಿನ ದಿವಸ ಎಷ್ಟೋ ಮೇಳಗಳಿಗೆ ದಾರಿ ದೀಪ ಆಗಿ ಎಷ್ಟೋ ಮೇಳಗಳನ್ನ ಬೆನ್ನೆಲುಬಾಗಿ ಮುಗುಲೆತ್ತರಕ್ಕೆ ಬೆಳೆಸ್ತಿರ್ತಕ್ಕಂಥ ನನ್ನ ಹಿಡಕಲ್ಲ ಗ್ರಾಮದ BL Ganteshwara ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ನಿನ್ನೆ ಆಗಿರ್ತಕ್ಕಂಥ 2ನೇ ತಾರೀಕು ನಮ್ಮೂರಿನಲ್ಲಿ ಜಾತ್ರೆಗೆ ಉಪನ್ಯಾಸಕರಾಗಿ ನಮ್ಮ ಸರ್ ಬಂದಿದ್ರು, ಸ್ವತಃ ನನ್ನ ಗುರು ಬಂದಿದ್ರು.
ಹಾ. ಯಾರಿಪ್ಪ ಗುರುಗಳು? ಸಲ್ಲಿಸಿ ಸಲ್ಲಿಸಿ. ಹೌದ್.
ಕರೆ ನಮ್ಮ ಅಣ್ಣತಂಬ್ರದೊಂದು ಹೆಣ್ಣು ಮಗಳು ತೀರ್ಕೊಳ್ಳೋದ್ರಿಂದ ಅದೇ ಸಮಯದಲ್ಲಿ ಕಾರ್ಯಕ್ರಮಕ್ಕೆ ನನಗೆ ಹೋಗೋದಾಗಿಲ್ಲ.
ಹೌದಾ? ಹೌದ್.
ಇದೊಂದು ಕ್ಷಮಾಪಣೆ ಗುರುವಿನಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕೂಡಿರ್ತಕ್ಕಂಥ ಸಭೆಯೊಳಗ ತಮ್ಮ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮನ ಪಾದಕ್ಕೂ ಕೂಡ ಅವರಿವರೆನ್ನಲಾರದೆ ಬಂಧುಗಳೇ, ನಾವು ಹಾಡೋ ಹಾಡಿನಲ್ಲಿ, ಮಾತಾಡೋ ಮಾತಿನಲ್ಲಿ, ಬಾರ್ಸಾಡೋ ವಾದ್ಯರಂದಲ್ಲಿ ಗುರುಗಳು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಸಭಾ ಅಂದ್ರೆ ಹೆಂಗಂತ ಕೇಳಿದ್ರ, ದೈವೇಪ ಅಂದ್ರ ದೇವರಿದ್ದಂಗ.
ಹೇಳಿ ಹೌದ. ಹಾ. ಹಾ. ಏನಾಕಪ್ಪ? ಹೆಂಗ್ರಿಪ್ಪ ಸಭಾ?
ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾನ.
ಅದಾನಪ್ಪ ಅದಾನ.
ಹಿರಿಯರ ನ್ಯಾಯ ಮಾಡು ಮುಂದೆ ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ದೈವ ನಿಶ್ಚಯ ಮಾಡ್ಯದ, ದೈವ ಒಪ್ಪ್ಯದಪ್ಪ ಅಂತಂದ್ರ ಮಾತು ಮುಗಿತಂತ ಹೇಳ್ಯಾರ.
ಹೌದು,
ಅಂದ್ರ ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾನ ಅಂತ ಹೇಳ್ಯಾರ.
ಹಾ.
ದೈವದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಜನ ಐತಿ. ಹಗಲು ಜಾತ್ರೆ ಆಗಬಾರ್ದು, ಇರುಳು ಜಾಗರಣೆ ಆಗ್ಲಿತ್ತ ತಿಳ್ಕೊಂಡು ಎರಡು ಮ್ಯಾಲಿಗೆ ಭಂಡಾರ ಕೊಟ್ಟಾರ.
ಹಾ. ಯಾವ್ಯಾವ್ರಿಪ್ಪ ಎರಡು ಮೇಳಗಳು?
ಇನ್ನು ನಾ ಹೇಳುದಿಲ್ಲ ಬಾಳ.
ಏನ್ ನೀವಿಟ್ಟು ಹೇಳ್ರಲ್ಲ.
ನಮ್ಮ ಸರು ಹೇಳ್ಯಾರ ಈಗಾಗಲೇ.
ಏನ್ ಹೇಳ್ರಿಪ್ಪ?
ಆ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕಂದಲಗ ಗ್ರಾಮದಿಂದ ಆ ನಮ್ಮ ಹಿಂದೆ ಹೆಸರುವಾಸಿಯಾಗಿರ್ತಕ್ಕಂಥ ಪಾಂಡು ಕಾಕರು ಮತ್ತು ಬೀರಾ ಕಾಕರು ಯಾವ ಕಂದಲಗಾವದ ಹೆಸರನ್ನು ಮುಗುಲೆತ್ತರಕ್ಕೆ ಬೆಳೆಸ್ಯಾರ.
ಹೌದ್. ಏಕನಾಥ ಮುತ್ಯ, ಹಾ.
ಅದೇ ಗ್ರಾಮದಿಂದ ನನ್ನ ಮುದ್ದಿನ ತಂಗಿಯವರು ಇವತ್ತಿನ ದಿವಸ ವಡ್ಡಿ ಒಳಗೆ ಸತ್ಸಂಗದ ಸೇವೆಯನ್ನು ಮಾಡ್ಲಿಕ್ಕತ್ತಾರ.
ಹಾ ಹೌದು.
ಅಂಜಲಿ ತಂಗಿಯವ್ರ.
ಹಾ.
ಇಂದ ತಂಗಿದೇರ್ ನ್ಯಾಯ ತಂಗಿದೇರಿಗೆ ಅದ, ಬಾರ್ಸಾಡವ್ರದ್ದು ಬಾರ್ಸಾಡವ್ರಿಗೆ ಅದ,
ಹಾ. ಏಕನಾಥ ಮುತ್ಯಾಗ ನನಗದ.
ನಿಮಗಾದ.
ಹಾ.
ಸರ್ ಹೇಳ್ಯಾರ, ಇನ್ನು ಮಾತಾಡೋರ್ಗೆ ಮಾತಾಡೋರ್ಗೆ ಅದಕ್ಕರೆ ಅಚ್ಚಿ ಕಡೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ಅಫ್ಜಲ್ಪುರ್ ತಾಲೂಕಿನ ಕನ್ನಡ ನಾಡಿನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಒಳ್ಳೆ ಮಾಸ್ತರ್ ಇವತ್ತಿನ ದಿವಸ ಆ ಈ ಬೆಳಗಾವಿ ಜಿಲ್ಲಾದಾಗ ಕಾಲರ್ ಜಾಡಿಸ್ಯಾರ ಬೀರಣ್ಣ.
ಹಾ ಹಾ. ಹಾ. ತಾಲೂಕಿನ ಬಂದಾರಪ್ಪ. ಹೌದು,
ಏನ್ ಮಾಡ್ಯಾರ?
ಕಾಲು ಕಾಲು ಜಾಡಿಸ್ಯಾರಪ್ಪ ಇಲ್ಲಿ ಬಂದು.
ಹಿಂಗ ಕಾಲರ್ ಕೈ ಹಾಕಿದ್ರ ಅವ್ರು.
ಹಾ ಹಾ ಹಾ.
ಸರ, ಇದು ಇನ್ನ ಸುರುವಿನ ಸಂದ ಅದ್ರಿ, ಸುರುವಿನ ಸಂದ ಅದ್ರಿ.
ಹೌದು. ಕಾಲಾರ್ರಿ.
ಅದ್ರೊಳಗೆ ಈಚೆ ಕಡೆ ಹನುಮಂತ ಮಾಸ್ತರ್ ಅದಾರ್ರಿ.
ಆ ತಾಲೂಕ್ದವ್ರಿಗೆ ಚಟನೆ ಅದಲ್ರಿ ಕಾಲಾರ್ ಜಾಡ್ಸೋದು ಹಿಂಗ.
ಇಲ್ಲ, ನೀವು ಯಾವ ಜಿಲ್ಲೆಗೆ ಬಂದಿವು, ಯಾವ ತಾಲೂಕಿನೊಳಗೆ ಬಂದಿವು, ಯಾವ ಹಳ್ಳಿಗೆ ಬಂದಿವು, ಬೆಳಗಾವಿ ಜಿಲ್ಲಾ ಅಂದ್ರೆ ಏನು, ಸುವರ್ಣ ಕರ್ನಾಟಕದೊಳಗೆ ಇದು ಗೋಕಾಕ ಮೂಡಲಗಿ ತಾಲೂಕ್ ಅಂದ್ರೆ ಏನು, 18 ಪುರಾಣಗಳನ್ನು ಸರ್ವತ ಅಭ್ಯಾಸ ಮಾಡಿರ್ತಕ್ಕಂಥ ನಾಡ, ಹಾಲು ಮತ್ತು ಪುರಾಣಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥ ನಾಡ.
ಎಲ್ಲಿ ಬಂದೆವು? ಹಾ ಹಾ. ಅದ.
ಕೆಲವೊಂದು ಕಡೆ ನಾವು ಇರ್ಬೇಕಂತೇಳಿ ಮನಿ ಕಟ್ಟ್ಯಾರ.
ಹಾ ಹಾ.
ಖರೆ ಸ್ವತಃ ನಮ್ಮ ಬೆಳಗಾವಿ ಜಿಲ್ಲಾದಾಗ ಪುರಾಣ ಪುಸ್ತಕ ಇಡಕ್ಕಾಗಿ ಮನಿ ಕಟ್ಟಿದವ್ರು ಎಷ್ಟೋ ಮಂದಿ.
ಹೌದಾ, ಬರೇ ಬುಕ್ಕ ಇಲ್ಲ ಕಟ್ಟಾರ ಮನೆ ಇಟ್ಟಾರಿ.
ಇಲ್ಲಿ ತಪ್ಸಿ ಸಿದ್ದನಗೌಡರ ಕಾಲ್ ಹಾಕಿ ಎಷ್ಟೋ ಮಂದಿಗೆ ಪುರಾಣ ಪುಸ್ತಕದ ಅಭ್ಯಾಸ ಹೇಳಿಕೊಟ್ಟವ್ರು ಇದೇ ಜಾಗದಾಗ.
ಹಾ.
ಮತ್ತೆ ಇಲ್ಲಿ ಬಂದು ನೀವು ಕಾಲರ್ ಹಾರಿಸೋದು ಅಳ್ಯಾಗ ಕೇಳತ್ ಹೇಳ್ತೀರಿ.
ಹಾ.
ಏನ ನಿಮ್ಮ ಅಕ್ಕನ ನನಗ ಕೊಟ್ಟ ಅಳ್ಯಾನ ಮಾಡ್ಕೊಂಡ್ರು, ಏನ ನಿಮ್ಮ ತಂಗಿನ ನನಗೆ ಕೊಟ್ಟ ಮಾಮನ್ ಮಾಡ್ಕೊಂಡ್ರು?
ಹಾ.
ಮುಂದಿನ ಪಾಳಿಗೆ ಸರಳ ಹೇಳಿ ಕಾಲರ್ ಜಾಡಿಸೋದು.
ಹಾ, ಹಳೆ.
ಏನಂದಿರಿ?
ಹಾ.
ಅಳಿಯ ಬಂದ್ರ ಹೇಳು, ಬರ್ದಿದ್ರ ಅಳ್ಯಾಗ ಕೇಳು ಅಂತ ಕಾಲರ್ ಕೈ ಹಾಕಿರಿ ನೀವು.
ಒಬ್ಬೊಬ್ಬ ಅಕ್ಕನ ಕೊಟ್ಟಿ ಹೆತ್ತಪ್ಪ.
ನೀ ಅಳಿಯ ನನಗಾಗಿ ಅಂದ್ರ ನಾ ನಿನಗ ಮಾವಾಗಿನಂದ್ರ, ಏನ ನಿಮ್ಮ ಅಕ್ಕನ ನನಗೆ ಕೊಟ್ಟ ಏನ ಮಾಮನ್ ಮಾಡ್ಕೊಂಡಿಯೋ, ಏನ ನಿಮ್ಮ ತಂಗಿನ ಕೊಟ್ಟ ನನಗ ಮಾಮನ್ ಮಾಡ್ಕೊಂಡಿಯೋ, ನೀ ಕೊಟ್ಟಿದ್ದಂದ್ರ ಇದೇ ಪಟ್ಗುಂಡಿ ಗ್ರಾಮದ ನಮ್ಮ ಲಕ್ಕಪ್ಪ ಮಾವ ಧರ್ಮಟ್ಟಿಂದ ಆ ಮಾಯಪ್ಪ ಮಾವ ನನಗೆ ಹೆಣ್ಣು ಕೊಟ್ಟಾರ.
ಹಾ. ಏನು ತಂಗಿನ ಕೊಟ್ಟಿವ ಮುಂದಿನ ಸಂಧಿಗೆ. ಹಾ. ಹಾ. ಕೊಟ್ಟರಲ್ರಿ.
ಏನ್ ಅವ್ರ ಮಾವುಗಳು ಕರೆಕ್ಟ, ಏನ್ ನೀ ಮಾವು ಕರೆಕ್ಟ? ಈ ಟ್ರೈನ್ ಸನ್ನಿಧಾನದೊಳಗ ಆ ನೀ ಹೊತ್ತೊಂಡತನ ಸಿದ್ಧ ಮಾಡಿದ್ರು ಕೂಡ ನನಗೆ ನಡೀತದ.
ಹೌದಾ? ಹಾ, ಮಂಗಳಾರತಿ ಮಾಡಿದ್ವಿ.
ನೀ ಯಾವ ಸೀಮೆದಿಂದ ನನಗೆ ಹಳೆ ಆತ?
ಯಾಮ ಯಾಳೆಮಿ ಇವ ಹಳೆ ಅಲ್ರಿ ಇವ.
ಹ?
ಮನಿ ತೊಳೆಯವ.
ಏನ್ ಆಗ್ತಾನ ಆಗ್ತಾನ.
ಹಾ.
ನಿನ್ ಹಂಗ ನಾ ಅಡವಿಗೆ ಬಿದ್ದು ಮಾತಾಡವಲ್ಲ.
ಹಾ ಹಾ.
ಬಹಳ ಜಗತ್ತದೊಳಗ ನಾ ಮಾತಾಡ್ಲಿಕ್ಕತ್ರ ಹೆಂಗದಪ್ಪ ಅಂತ ಕೇಳಿದ್ರ, ಬಹಳ ತಿಳಿದವ್ರು ಹೇಳ್ಯಾರ.
ಹೆಂಗ್ರಿಪ್ಪ? ಹಾ.
ಎಲ್ಲೋ ಅಂದ್ರ.